Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ಲರಿಗೂ ನಮಸ್ಕಾರ. Thank you Shivanna ಮತ್ತು ಪ್ರೇಮ್ ಸರ್ ಇವತ್ತು ಬಂದಿದ್ದಕ್ಕೆ.
ಮೈಕ್ ಮುಂದೆ.
ಒಂದು ಕೋರ್ ಮೆಮರಿ ಏನಂದರೆ, ನಾನು ಜೋಗಿ ಸಿನಿಮಾ ಬಂದಾಗ ಒಂದು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ. ನಾನು ನಮ್ಮ ಕಸಿನ್ಸ್ ಎಲ್ಲರೂ
ಅದೆಲ್ಲ ಹೇಳಂಗಿಲ್ಲ, ಅದೆಲ್ಲ ನಾವು ಅಕ್ಸೆಪ್ಟ್ ಮಾಡಲ್ಲ. ಹೌದೌದು.
ನಾವು ಸರ್, ಹೌದು ಸರ್, ಲೈಕ್ ಓಡಿ ಮಗ ಸಾಂಗ್ ಬಂದಾಗ ನಾವೆಲ್ಲ ಸ್ಕೇಲ್ ಇಟ್ಕೊಂಡು ಓಡ್ತಾ ಇದ್ವಿ ಸರ್, ಬಿಡ ಬಿಡ ಅವನ್ನ ಅಂತ. ಸೊ ನಾನು ಜರ್ನಿ ಶುರು ಮಾಡಿ ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್ ಆಯಿತು. ಬಟ್ ಈ ಸಿನಿಮಾ ರಿಲೀಸ್ ಆಗಕ್ಕೆ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ತಗೊಂತು. ಆ, ಈ ಎಂಟು ವರ್ಷದಲ್ಲಿ ತುಂಬ ರಿಜೆಕ್ಷನ್ಸ್ ಎಲ್ಲ ಫೇಸ್ ಮಾಡಿದ್ದೀನಿ. ಈ ಎಂಟೈರ್ ಇಷ್ಟು ವರ್ಷದಲ್ಲಿ ನನ್ನ ಬೆನ್ನೆಲುಬಾಗಿದ್ದಿದ್ದು ನನ್ನ ತಂದೆ ತಾಯಿ, ಸೊ ಅವ್ರಿಗೆ thank you. ಮತ್ತು ನನ್ನ ಫಸ್ಟ್ ಸಿನಿಮಾನೇ ಡಾಲಿ ಪಿಕ್ಚರ್ಸಲ್ಲಿ ಆಗ್ತಿರೋದು ನನಗೆ ತುಂಬ ತುಂಬ ಖುಷಿ ಇದೆ. ಧನಂಜಯ್ ಅವರ ಆ, ಇಡೀ ಲೈಫ್ ಜರ್ನಿ ನಂಗೆ ತುಂಬ ಇನ್ಸ್ಪೈರಿಂಗ್ ಅನಿಸುತ್ತೆ. ಅವರು ತಾನು ಬೆಳೆಯೋದಲ್ಲದೆ ಅವ್ರ ಸುತ್ತ ಇರೋರು ಎಲ್ಲರೂ ಬೆಳಿ ಬೆಳಿಬೇಕು ಅಂತ ಅನ್ಕೊಂತಾರೆ, ಬೆಳೆಸ್ತಾರೆ. ಅದಕ್ಕೆ ತುಂಬ ದೊಡ್ಡ ಮನ್ಸು ಬೇಕು. ಸೊ thank you sir ನಂಗೆ ಈಗ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತು ನಮ್ಮ director sir, thank you sir, ನನ್ನಲ್ಲಿ ಮೇಘ್ನ ನೋಡೋದಕ್ಕೆ, ನನ್ನ ನಂಬಿ ಈ ಪಾತ್ರ ಕೊಟ್ಟಿದ್ದಕ್ಕೆ. I hope ನಾನು ಅದಕ್ಕೆ ಜಸ್ಟಿಸ್ ಮಾಡಿದ್ದೀನಿ ಅಂತ. ಮತ್ತು ನನ್ನ ಕೋ ಸ್ಟಾರ್ ಪ್ರಖ್ಯಾತ್ ಅವ್ರಿಗೆ thank you, ನನ್ನ ಮೊದಲನೇ ಹೀರೋ ಅವರು. ನಾವು ವರ್ಕ್ಶಾಪ್ಸ್ ಎಲ್ಲ ಮಾಡ್ತಿರ್ಬೇಕಾದಾಗೂ ತುಂಬ ಏನಂತ ಆಸ್ ಅನ್ ಆ್ಯಕ್ಟರ್ ಅವರು he's ready to you know improvise ಮಾಡೋಕ್ಕಾದ್ರೂ ಅವ್ರ ಎಫರ್ಟ್ ಹಾಕೋದು ನಾನು ತುಂಬ ನೋಡಿದ್ದೀನಿ. ಅವ್ರು ಒಂದಿನ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಶೂಟಲ್ಲಿ ದಿನ ಇರ್ತಾಯಿತ್ತು ಅವರಿಗೆ ಶೂಟು. ಅದ್ರಲ್ಲಿ ಒಂದಿನನೂ ಅವ್ರು ಕಂಪ್ಲೇಂಟ್ ಮಾಡೋದು ನಾನು ನೋಡೇ ಇಲ್ಲ. ಸೊ ಅವ್ರ ಡೆಡಿಕೇಶನ್ಗೆ ಈ ಸಿನಿಮಾ ನೋಡಿದಾಗ ಎಲ್ಲರಿಗೂ ಗೊತ್ತಾಗುತ್ತೆ ಅವ್ರು ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ. ಸೊ ಎಲ್ಲರಿಗೂ thank you. Cinema sixth release ಆಗ್ತಿದೆ, ಎಲ್ಲರೂ ನಿಮ್ಮ ಕುಟುಂಬ ಸಮೇತ ಸಿನಿಮಾ ನೋಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.